ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ.
ಸಮಾಜಕ್ಕೆ ಬೆನ್ನೆಲುಬಾಗಿ ಇವತ್ತು ಅಣ್ಣರು ಇವತ್ತು ಕೊಡ್ತಾ ಇದ್ದಾರೆ. ಭಗವಂತ ಇನ್ನೂ ಒಂದು ಸರ್ಕಾರದ ಜೊತೆಗೆ ಅವರ ಒಂದು ವೈಯಕ್ತಿಕ ಇವತ್ತಿನ ಫೌಂಡೇಶನ್ ವತಿಯಿಂದ ಇವತ್ತೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಇವತ್ತು ಮುಂದಿನ ಭವಿಷ್ಯಕ್ಕೆ ಏನು ಕೊಡ್ತಾ ಇದ್ದಾರೆ, ಇನ್ನೂ ಒಂದು 100 ಕಾಲ ಕೊಡಂತ ಶಕ್ತಿ ಆ ಭಗವಂತ ಕೊಡ್ಲಿ ಅಂತೇಳಿ ವೇದಿಕೆಯಲ್ಲಿ ನಾನು ಬೇಡ್ಕೊಂತ ಇದ್ದೀನಿ. 2004ರ ಮುಂಚೆನೆ ಅನೇಕ ಸಾಮೂಹಿಕ ಲಗ್ನಗಳು ಮಾಡಿಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ವಿಶೇಷವಾಗಿ ಇವತ್ತು ದೇಶದಲ್ಲಿ ಯಾರು ಕೂಡ ಮಾಡಿಲ್ಲ. ಇವತ್ತಿನ ದಿನ ಕ್ಲಿನಿಕ್ ಆನ್ ವೀಲ್ ಅಂತೇಳಿ ಕೊಟ್ಟಿರ್ತಕ್ಕಂಥ, ಅಂದ್ರೆ ಮನೆ ಮನೆಗೆ ಆರೋಗ್ಯವನ್ನು ಕೊಟ್ಟಿರ್ತಕ್ಕಂಥ ಇವತ್ತು sandur ಇರ್ಬೋದು, ಜೊತೆಗೆ ನಮ್ಮ ಕಲಘಟಗಿ ಇರ್ಬೋದು, ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಮ್ಮ ಸಂತೋಷ್ ಎಸ್ ಲಾಡ್ ಫೌಂಡೇಶನ್ ಒಂದು ಅಣ್ಣರು ಕೊಟ್ಟಿದ್ದಾರೆ ಅಂತೇಳಿ ಎಲ್ಲಿ ಕೂಡ ದೇಶದಲ್ಲಿ ಎಲ್ಲಿ ಕೂಡ ಇಲ್ಲ ಕಾರ್ಯಕ್ರಮ. ಮನೆ ಮನೆಗೆ ಇವತ್ತು ಆರೋಗ್ಯ ಕೊಡ್ತಕ್ಕಂಥದ್ದು ಇವತ್ತು ಕಾರ್ಯಕ್ರಮ ಅಣ್ಣವರು ಇವತ್ತು ಮಾಡಿರ್ತಕ್ಕಂಥದ್ದು. ಆ ಸಂದರ್ಭಕ್ಕೆ ಇವತ್ತು ನೋಡ್ತಾ ಇರ್ಬೋದು, ಕೋವಿಡ್ ಟೈಮಲ್ಲಿ ಯಾರು ಕೂಡ ಇವತ್ತು ಹೊರ ಕೂಡ ಒಂದಂಥ ಪರಿಸ್ಥಿತಿ ಇತ್ತು. ಅಂಥ ಟೈಮಲ್ಲಿ ಕಾರ್ಮಿಕರಿಗೆ, ಬಡವರಿಗೆ ಒಳ್ಳೇದಾಗಬೇಕು ಅಂತೇಳಿ ಇವತ್ತು ಅನ್ನದಾಸೋಹ ಕಾರ್ಯಕ್ರಮ ಮಾಡಿಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಈ ಜೊತೆಗೆ ಇವತ್ತು ನಾವು ನೋಡ್ತಿರ್ಬೋದು, ಸುಮಾರು ಒಂದು 4,000 ಇಂದ 5,000 ಬೋರ್ವೆಲ್ಗಳು ಕಲಘಟಗಿನಲ್ಲಿ ಇವತ್ತು ಕೊಟ್ಟು ಅವರ ಒಂದು ಭವಿಷ್ಯಕ್ಕೆ ಆಧಾರವಾಗಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತಿಗೆ ವಿಶೇಷವಾಗಿ ಇವತ್ತು ಅದೇ ರೀತಿಯಾಗಿ JCB ಕೂಡ ಇವತ್ತು ಕಲಘಟಗಿ ಕಾರ್ಯಕ್ರಮದಲ್ಲಿ ಇವತ್ತು ಮಾಡ್ತಾರೆ. ಜೊತೆಗೆ ಸಂಡೂರಿನಲ್ಲಿ ಕೂಡ ನಾವು ಅನೇಕ ಕಾರ್ಯಕ್ರಮಗಳು ಕೂಡ ಇವತ್ತು ಕಾರ್ಯಕ್ರಮಗಳು ನಾವೆಲ್ಲರೂ ಮಾಡ್ತಾ ಇದ್ವಿ. ಜೊತೆಗೆ ಇವತ್ತು ಮಕ್ಕಳಿಗೆ ಫೌಂಡೇಶನ್ ಇಂದನೇ ಚೆನ್ನಾಗಾಗ್ಲಿ ಅಂತಂತೇಳಿ ಇವತ್ತು ಶಿಕ್ಷಣಕ್ಕೆ SSLC ಮಕ್ಕಳಿಗೆ ಅನುಕೂಲ ಆಗಲಿ ಅಂತಂತೇಳಿ ಇವತ್ತು ಒಂದು ಕೈಪಿಡಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಇವತ್ತು ಫೌಂಡೇಶನ್ ವತಿಯಿಂದ ಅಂದ್ರೆ ಮಕ್ಕಳಿಗೆ ಅದು ಹೆಚ್ಚಿನ ಒಂದು ಎಕ್ಸಾಮ್ ಅಟೆಂಡ್ ಮಾಡಬೇಕು, ಮಕ್ಕಳು ಅದರಲ್ಲಿ ಪಾಸ್ ಆಗಬೇಕು, ಜೊತೆಗೆ ಆ ಫೌಂಡೇಶನ್ SSLC ಒಂದು ದೇಶದ ಆಸ್ತಿ ಆಗಬೇಕು ಅಂತೇಳಿ ಈ ತರ ಒಂದು ಕನಸನ್ನು ಕಂಡುಕೊಂಡು, ಜೊತೆಗೆ ಸರ್ಕಾರದ ಕಡೆಯಿಂದ ಫೌಂಡೇಶನ್ ಕಡೆಯಿಂದ ಇಷ್ಟು ಕಾರ್ಯಕ್ರಮಗಳು, ಜೊತೆಗೆ ಸರ್ಕಾರದ ಕಡೆಯಿಂದ ಇವತ್ತು ಅನೇಕ ಕಾರ್ಯಕ್ರಮಗಳು ಇವತ್ತು ಬಹಳಷ್ಟು ಇವತ್ತು ತಾರತಮ್ಯ ನಡೀತಾ ಇದೆ. ಸೊಸೈಟಿಗಳ ಮೂಲಕ ಇವತ್ತು ಎಲ್ಲ ಕಂಪನಿಗಳಲ್ಲಿ ಇವತ್ತು ಸೊಸೈಟಿಗಳ ಮೂಲಕ ಅವರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟು ಅವ್ರಿಗೆ ತೊಂದರೆ ಆಗದೆ ಮಿನಿಮಮ್ ವೇಜಸ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಇವತ್ತು ರಾಜ್ಯದಲ್ಲಿ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಅಣ್ಣರು ಮಾಡ್ತಾ ಇದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮಿನಿಮಮ್ ವೇಜಸ್ ಸಿಗ್ತಾ ಇಲ್ಲಲ್ಲ, ಅದನ್ನು ಸೊಸೈಟಿಗಳ ಮೂಲಕ ಕೊಡ್ತಕ್ಕಂಥದ್ದು ಕೂಡ ಇವತ್ತು ಅಣ್ಣರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಾಗಿ ಇವತ್ತು ಶ್ರೀನಿವಾಸ್ ಅವರು, ನಾನು ಸಂಸದನಾಗಿ ಇವತ್ತು ಅನೇಕ ಕಡೆ ಇವತ್ತು ಎಲ್ಲ ಕಡೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ, ಯಾವ ಥರ ಸಮಾಜ ಕಟ್ಟಬೇಕು, ಯಾವ ಥರ ಭವಿಷ್ಯ ಕಟ್ಟಬೇಕು ಅಂತಂತೇಳಿ ಇವತ್ತು ಅವಾಗ್ಲೂ ನಾವು ಸಮಯ ಸಿಕ್ಕಾಗ ಮಾತಾಡ್ಕೊಂಡು ಅದನ್ನ ಮನೆ ಮನೆಗೆ ಮುಟ್ಸಕ್ಕ.
ನಾನೇನು ಜಾಸ್ತಿ ರಾಜಕೀಯ ಭಾಷಣ ಮಾತನಾಡಕ್ ಹೋಗುದಿಲ್ಲ. ಮತಕ್ಷೇತ್ರ ಅತ್ಯಂತ ಹಿಂದುಳಿದ ಮತಕ್ಷೇತ್ರ ಆಗಿದೆ ಅಂತ ಹೇಳಿ ನನಗೆ ಒತ್ತಡವನ್ನು ತಂದು ನಮ್ಮ ಫೌಂಡೇಶನ್ ಮುಖಾಂತರ, ನಮ್ಮ ಹೆಸರು ಮಾತ್ರ ಅಷ್ಟೇ, ಕೆಲಸ ಎಲ್ಲ ಮಾಡಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸನವರೇ. 45 ಕಂಪನಿ ಇಲ್ಲಿ ಬರಬೇಕು, ಯುವಕರಿಗೆ ಕೆಲಸ ಸಿಗ್ಬೇಕಂತ ಹೇಳಿ ಒತ್ತಡವನ್ನು ತಂದು ಈ ಕಾರ್ಯಕ್ರಮ ಇಲ್ಲಿ ಆಗ್ಬೇಕಾಗಿದ್ರೆ ಡಾಕ್ಟರ್ ಶ್ರೀನಿವಾಸರವರ ಮೂಲ ಕಾರಣ. ಅದಕ್ಕೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. Kudligi ಇನ್ನ ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ಬೇಕಾಗಿತ್ತು. ಇಲ್ಲಿ ಇವತ್ತೇನೋ ತಾವು ರಿಜಿಸ್ಟರ್ ಆಗಿದ್ದೀರಿ, ನಾವು ಎಷ್ಟೋ ಜನಕ್ಕೆ ಇಲ್ಲಿ ವರ್ಕ್ ಆರ್ಡರ್ನ ಕೊಡ್ತೀವಿ. ಬಹಳಷ್ಟು ಜನ ಕೆಲಸಕ್ಕೆ ಹೋಗೋದಿಲ್ಲ, ಅಲ್ಲಿ ಸಮಸ್ಯೆಗಳಿದ್ದಾವೆ. ಕೆಲವರು ಹೋಗ್ತಾರೆ, ಅಲ್ಲಿ ಸಂಬಳದ ಅನಾನುಕೂಲ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಯಾವ ಕಂಪನಿ ಎಷ್ಟು ಸಂಬಳ ಕೊಡ್ತಿಲ್ಲ ನಿಮಗೆ ನೇರವಾಗಿ ಹೇಳ್ತಾ ಇದೀವಿ. ನಿಮಗೆ ಯಾವ ಕಂಪನಿಯಲ್ಲಿ ಎಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ, ಎಲ್ಲಿ ನಿಮ್ಮ ಅಕಾಮಿಡೇಷನ್ ಇರುತ್ತೆ, ಅಕಾಮಿಡೇಷನ್ ಇರುತ್ತೋ ಇಲ್ಲೋ, ಊಟ ಕೊಡ್ತಾರೋ ಇಲ್ಲೋ, ಎಲ್ಲ ಸಂಪೂರ್ಣ ಮಾಹಿತಿ ನಿಮಗಿಲ್ಲೇ ಡಿಸ್ಪ್ಲೇ ಮಾಡಿದ್ದೀವಿ, ಯಾವ ಕಂಪನಿ ಇದೆ ಅಂತ ಹೇಳಿ. ಎರಡನೇದು, ಇನ್ನು ಮುಂದುಗಡೆ ಅಲ್ಲಿ ಹೋದ್ಮೇಲೆ ಕೂಡ ನಿಮಗೆ ಯಾವುದೇ ಸಮಸ್ಯೆ ಆದ್ರೆ ನಮ್ಮ ಫೌಂಡೇಶನ್ ವತಿಯಿಂದ ಸಾಧಿಕರು ಇದ್ದಾರೆ. ನಿಮಗೆ ಹೆಂಗಿದ್ರು ಡಾಕ್ಟರ್ ಶ್ರೀನಿವಾಸ್ ಪರಿಚಯ ಇದ್ದೇ ಇದ್ದಾರೆ, ಅವ್ರ ಫೋನ್ ನಂಬರ್ ಕೂಡ ತಗೊಳ್ಳಿ. ನಮ್ಮ ಸಾಧಿಕರು ಇದ್ದಾರೆ, ನಮ್ಮ ಫೋನ್ ನಂಬರ್ ಕೂಡ ತಗೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಅಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ನೀವು ಹೋಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಅನಾನುಕೂಲ ಆದ್ರೆ ನಮ್ಮ ಫೌಂಡೇಶನ್ ಪ್ರಾಮಾಣಿಕವಾಗಿ ನಿಮಗೆ ಅಲ್ಲಿ ಇರ್ತಕ್ಕಂಥ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ ಇರ್ತಾರೆ. ಉದ್ದೇಶ ಏನಂತಂದ್ರೆ, ಇಲ್ಲೇ ಬರಬೇಕು ಜನರು, ಇಲ್ಲೇ ನಮ್ಮ ಹಳ್ಳಿಗಳಲ್ಲಿ ಇಲ್ಲೇ ಒಂದು ಆಪರ್ಚುನಿಟಿ ಆಗ್ಬೇಕು ಪ್ರತಿಯೊಬ್ಬರಿಗೆ, ಇಲ್ಲೇ ಒಂದು ಇಂಟರ್ವ್ಯೂ ಆಗ್ಬೇಕನ್ನ ಏನೋ ಒಂದು ಕಲ್ಪನೆ ಅವರು ಡಾಕ್ಟರ್ ಶ್ರೀನಿವಾಸ್ ಅವರು ಹೇಳ್ತಾ ಇದ್ರು. ಇಲ್ಲ, ನಮ್ಮ ಹಳ್ಳಿ ಹುಡುಗರು ಇಲ್ಲಿ ಬರ್ತಾರೆ ಸಿಟಿಯಲ್ಲಿ, ಅವ್ರಿಗೆ ಎಲ್ಲಿ ಅಲ್ಲಿ ಹೋಗ್ಬೇಕು ಗೊತ್ತಾಗಲ್ಲ, ಸಿಟಿಯಲ್ಲಿ ಹೋಗೋದು ತೊಂದರೆ ಇದೆ, ಅದ್ರ ಜೊತೆ ಕಂಪ್ನಿಗಳು ಹುಡ್ಕೊಂಡು ಹೋಗೋದು ಬಹಳ ತೊಂದರೆ ಆಗುತ್ತೆ, ಅಲ್ಲಿ ಹೋದ್ರೆ ನಮ್ಮ ಯುವಕರಿಗೆ ಯಾರು ಇಂಟರ್ವ್ಯೂ ಕೊಡೋದಿಲ್ಲ ಅಂತ ಹೇಳಿ ನಮ್ಮ ಜೊತೆ ಬಹಳಷ್ಟು ಸಲ ಸಮಾಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲೇ ಖುದ್ದಾಗಿ 45 ಕಂಪ್ನಿಯ ಎಲ್ಲ HR ಗುಣವರು ಇಲ್ಲೇ ಬರಬೇಕು, ಕೊಠಡಿಯಲ್ಲಿ ಇಲ್ಲೇ ಇರಬೇಕು, ನಮ್ಮ Kudligi ಕೊಠಡಿಯಲ್ಲಿ ಇರಬೇಕು, ಯುವಕರು ಹೋಗಿ ಅಲ್ಲೇ ನೇರವಾಗಿ ಇಂಟರ್ವ್ಯೂ ಕೊಡ್ಬೇಕಂತ ಹೇಳಿ ಇಂಥ ಒಂದು ಪ್ರಯತ್ನ ಮಾಡಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ತಾವು ಯಾವತ್ತು ಮರಿಕೂಡದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತೊಂದು ಪ್ರಯತ್ನ ಇದು, ನಾವೆಲ್ಲ ಸಕ್ಸಸ್ ಕಾಣಕ್ ಸಾಧ್ಯ ಇಲ್ಲ.
ಇನ್ನು ಮುಂದೆನೂ ಒಂದು ಹೆಜ್ಜೆ ಹೋಗಿ ಹೇಳ್ತೀನಿ ಡಾಕ್ಟರ್ ಶ್ರೀನಿವಾಸ್ನವರಿಗೆ. ಒಂದು ಸ್ಕಿಲ್ಲಿಂಗ್ ಬಗ್ಗೆ ತಾವು ಮಾತನಾಡಿದಿರಿ. ನೀವು ಅತ್ಯಂತ ಈ 2 ವರ್ಷದ ಅವಧಿಯಲ್ಲಿ ವಿಧಾನಸೌಧದಲ್ಲಿ ಇರ್ತಕ್ಕಂಥ 139 ಶಾಸಕದಲ್ಲಿ ಒಂದು ಟಾಪ್ 5 ಶಾಸಕರಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಟೇಬಲ್ ಟು ಟೇಬಲ್ ಹೋಗಿ ವಿಧಾನಸೌಧದಲ್ಲಿ ಡಿಬೇಟ್, ಎಲ್ಲಾ ವಿಷಯದಲ್ಲಿ ಡಿಬೇಟ್ ಮಾಡಿ ಎಲ್ಲಾ ಸಚಿವರ ಜೊತೆ ಚೆನ್ನಾಗಿರ್ತಕ್ಕಂಥ ಯಾವುದೇ ಶಾಸಕ ಇದ್ರೆ ಅದು ಹೆಮ್ಮೆಯಿಂದ ನನ್ನ ಸ್ನೇಹಿತ ಡಾಕ್ಟರ್ ಶ್ರೀನಿವಾಸ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಪ್ರಯತ್ನ ದಿನ ಬೆಳಗ್ಗೆ ಎದ್ರೆ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಇವತ್ತಿನ ವ್ಯವಸ್ಥೆಯಲ್ಲಿ ನೀವೇನು ಆಯ್ಕೆ ಮಾಡಿರ್ತಕ್ಕಂಥ ನಾಯಕ ಯಾರು ಡಾಕ್ಟರ್ ಶ್ರೀನಿವಾಸ್ ಇದ್ದಾರೆ. ನಾನು ಹೆಮ್ಮೆಯಾಗಿ ಏನೋ ನಮ್ಮ ಫ್ರೆಂಡನ್ನ ಗೆಲ್ಲಿಸ್ಬಿಟ್ರಿ ಅಂತೇಳಿ ಆತ್ಮ ಪರವಾಗಿ ಸುಮ್ಮನೆ ನಾನೇನು ಟುಸ್ ಟುಸ್ ಹೇಳಕ್ ಬಂದಿಲ್ಲ. ಪ್ರಾಮಾಣಿಕವಾಗಿ ಡಾಕ್ಟರ್ ಶ್ರೀನಿವಾಸ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ನು ಡಿಸಿಪ್ಲಿನ್ ಇಲ್ಲ, ಅವ್ನು ಹಾರ್ಡ್ ವರ್ಕಿಂಗ್ ಇಲ್ಲ ಅಂತಂದ್ರೆ ಅವನು ಬಹಳ ದಿವಸ ಅದೇ ಸ್ಥಾನದಲ್ಲಿ ಇರೋದಿಲ್ಲ. ಯಾವ ಮನುಷ್ಯ ಕಂಟಿನ್ಯೂಸ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ತಾನೆ. ಹಾರ್ಡ್ ವರ್ಕ್ ಮಾಡ್ದಂಗಿಲ್ಲ, you create more opportunities. ನಾನು ಲಕ್ಕಿಯಲ್ಲಿ ಇರ್ತಕ್ಕಂಥದ್ದು. ನಾನು ಆ ತಂಗಿಗೆಲ್ಲ ಇದ್ದಾಳೆ, ಅವ್ರ ತಾಯಿ ಹೊಟ್ಟೆಗೆ ಹುಟ್ಟಿದ್ರೆ ನಾನು ಅಲ್ಲಿರ್ತಿದ್ದೆ. ಯಾವುದೋ ಸ್ಲಮ್ಮಲ್ಲಿ ನಮ್ಮ ತಾಯಿಯಲ್ಲಿ ನಾನು ಆ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾನು ಅಲ್ಲಿ ಹುಟ್ಟುತ್ತಾ ಇದ್ದೆ. ನಂದೇನು ಹಣೆ ಬಾರ ಚೆನ್ನಾಗಿದೆ, ನಾನು ಹುಟ್ಟಿದ್ದೀನಿ. ಆದ್ರೆ ನನ್ನ ಪ್ರಾಮಾಣಿಕವಾಗಿ ಕಳೆದ 35 ವರ್ಷದ ಈ ರಾಜಕೀಯ ಜೀವನದಲ್ಲಿ ದಿನಾ ಬೆಳಗ್ಗೆ ಎದ್ರು ಕೂಡ ಬಡವರ ಪರವಾಗಿ ನಾನು ಅತ್ಯಂತ ಕಾಳಜಿ ವಹಿಸಿ ಕೆಲಸ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಸೊ ಇದು ಏನ್ ಮಾಡಕ್ ಬರಲ್ಲ, ಹಣೆ ಬಾರ. ಆದ್ರೆ ನಮಗೇನು ದೇವರ ಅವಕಾಶ ಕೊಟ್ಟಿದ್ದಾನೆ, ನಿಮಗೇನು ಅವಕಾಶ ಇದೆ, ಈ ಅವಕಾಶನ ನಾವು ಮ್ಯಾಕ್ಸಿಮೈಸ್ ಮಾಡ್ಬೇಕು. ಏನು ಸಕ್ಸಸ್ ಅಂದ್ರೆ ಏನು? ನಾನಿವತ್ತು ಅಂಬಾನಿಗೆ ಹೋಲ್ಸ್ಕೊಂಡು ನೋಡಿದ್ರೆ ನನ್ನ ಸಕ್ಸಸ್ ಏನಿದೆ? ಸೊ ಅದಕ್ಕೆ don't try to compare success in terms of position. ಅಯ್ಯ ಅವನಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ, ಆ ರೀತಿಯ ಸಕ್ಸಸ್ನ ಕಂಪೇರ್ ಮಾಡಬೇಡಿ. ಅವನಿಗೆ ಜಾಸ್ತಿ ಸಂಬಳ, ನನಗೆ ಕಮ್ಮಿ ಸಂಬಳ, ನಂದಿರ್ತಕ್ಕಂಥ 100 ಕೋಟಿ ಟರ್ನ್ ಓವರು, ಅಂಬಾನಿದು 25 ಲಕ್ಷ ಕೋಟಿ ಟರ್ನ್ ಓವರ್ ಇದೆ. ಯಾವ್ದನ್ನ ಬೇಸಿಸ್ನ ಸಕ್ಸಸ್ ನೀವು ಕಂಪೇರ್ ಮಾಡ್ತೀರಿ? Success whenever you are down in life, again when you make a come back itself is success ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಯಾವಾಗ ಕೆಳಗೆ ಬೀಳ್ತೀವಿ ಅಲ್ಲಿಂದ ಮೇಲೆ ಎದ್ದೇಳಬೇಕು. ಇಲ್ಲೇನಿದೀವಿ ಇಲ್ಲಿಂದ ಮೇಲೆ ಹೋಗ್ಬೇಕು. ಕೆಳಗೆ ಬಿದ್ರೆ ಪುನಃ ಮತ್ತೆ ವಾಪಸ್ ಬರ್ಬೇಕು. ಅದನ್ನೇ ಸಕ್ಸಸ್ ಅಂತ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ನಾನು ಜಾಸ್ತಿ ಫಿಲಾಸಫಿಕಲಿ ಮಾತನಾಡಕ್ ಹೋಗುದಿಲ್ಲ. ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಯುವಕರಿಗೆ ಇಷ್ಟ ಹೇಳ್ತಕ್ಕಂಥದ್ದು, ಇವತ್ತು ನಾವೇನೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೀವಿ, ನೀವು ಇದನ್ನ ಆಪರ್ಚುನಿಟಿನ ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳಿ. ಇನ್ನ ನಮಗೆ ನೀವು ರಿಟರ್ನ್ ಅಲ್ಲಿ ಇನ್ನ ಏನನ್ನ ಸಲಹೆಗಳಿದ್ರೆ ನಮ್ಮ ಫೌಂಡೇಶನ್ಗೆ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ತಿಳಿಸ್ರಿ. ನಾವ್ ಇನ್ನ ಹೆಂಗ್ ಬೆಟರ್ಮೆಂಟ್ ಮಾಡ್ಬೋದು, ಇನ್ನ ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಕರೆಸಿ ಸನ್ಮಾನ ಮಾಡಿದಕ್ಕೆ ನಿಮ್ಮೆಲ್ಲರಿಗೂ ಸದಾ ಆಭಾರಿ ಆಗಿರ್ತಂದ್ರೆ ಈ ಸ್ಥಳಕ್ಕೆ ಹೆಚ್ಚು ಬಯಸ್ತೀನಿ.
ದಿನ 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 ರಾಜಕೀಯದಲ್ಲಿ ಮತ್ತು ಈ ಡೆವಲಪ್ಮೆಂಟಲ್ಲಿ ಭಯಂಕರ ಚಾಲೆಂಜಸ್ ಇರ್ತದೆ. ದಿನ every day every phone call, ಪ್ರತಿ ಒಂದು ಕ್ಷಣ ಪ್ರತಿಯೊಬ್ಬರ ಹತ್ರ ಮಾತಾಡಿದಾಗ್ಲೂ ಚಾಲೆಂಜಸ್ಸೇ. ಎಸ್ಪೆಷಲಿ ನಮ್ಮಂಥವ್ರಿಗೆ ನಿಜವಾಗ್ಲೂ ಇದೇ ಹಳ್ಳಿಗಳಿಂದ ಹುಟ್ಟಿ ಒಂದು ಸ್ವಲ್ಪ ಆರ್ಗನೈಸ್ಡ್ ಆಗಬೇಕು, ಏನಾದರೂ ಬುದ್ಧಿ ಬೆಳಿಬೇಕು, ಏನಾದರೂ ಉದ್ಧಾರ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಹಳ್ಳಿಯಿಂದ ದಿಲ್ಲಿಗೆ ಹೋಗಿ ಎಲ್ಲ ಮೈಂಡನ್ನ ಸ್ವಲ್ಪ ಆರ್ಗನೈಸ್ ಮಾಡಿ ವಾಪಸ್ ಹಳ್ಳಿಗೆ ಬಂದಾಗ ಎಷ್ಟು ಒದ್ದಾಟ ಆಗ್ತದೆ ಅಂತಂದಾಗ ಅಲ್ಲಿ ಗೊತ್ತಾಗ್ತದೆ. ಯಾಕೆ ಅಂತಂದರೆ ಇದಕ್ಕೆ ಕೌಶಲ್ಯಾಭಿವೃದ್ಧಿಯ ಕೊರತೆ ಅನ್ನೋದು ಎದ್ದು ಕಾಣ್ತದೆ. ಯಾಕೆಂದರೆ ನಾನೊಂದು ಕಣ್ಣಿನ ತಜ್ಞನಾಗಿ ನಮ್ಮದು ಸೆಂಟಿಮೀಟರ್ ಕೂಡ ಇಲ್ಲ, ಬರೀ ಮಿಲಿಮೀಟ್ರಲ್ಲಿ ನಾವು ಲೆಕ್ಕ ಹಾಕ್ತೀವಿ, ಮೈಕ್ರಾನ್ಸಲ್ಲಿ. ಸೊ ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಸೊ ಕೌಶಲ್ಯಾಭಿವೃದ್ಧಿ ಕೊರತೆಗಳಿಂದ ನಮಗೆ ಸುಮಾರು 152 ಕಿಲೋಮೀಟರು ನಮ್ಮದು ಹೈವೇ ಇದೆ. ಮತ್ತು ಅತಿ ಹೆಚ್ಚು ಗ್ರಾಜ್ಯುಯೇಟ್ಸ್ ಇರೋಂಥದ್ದು ನಮ್ಮ ಅಖಂಡ ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಗ್ರಾಜ್ಯುಯೇಟ್ಸ್ ಇರೋದು, ವಿದ್ಯಾವಂತರು ಇರೋದು ನಮ್ಮ Kudligi ತಾಲೂಕಲ್ಲಿ ಎಲ್ಲ ತಾಲೂಕು ಕಂಪೇರ್ ಮಾಡಿದ್ರೆ. ಸೊ ಇಂಥ ಒಂದು ಗ್ರಾಜ್ಯುಯೇಟ್ಸ್ ಇದ್ರೆ ಕೂಡ ಇಲ್ಲಿರೋಂಥ ಈ ಭೌಗೋಳಿಕ ಪರಿಸ್ಥಿತಿ, ಇಲ್ಲಿ ನೀರಾವರಿ ಕಡಿಮೆ ಇದ್ಬಿಟ್ಟು ನೀರಿನ ವ್ಯವಸ್ಥೆ ಇಲ್ಲದಕ್ಕೋಸ್ಕರ ಯಾವುದು ಉದ್ಯೋಗಾವಕಾಶಗಳು ಭಾಳ ಕಡಿಮೆ ಇದಾವೆ. ಆದರೆ ಗ್ರಾಜ್ಯುಯೇಟ್ಸ್ ಜಾಸ್ತಿ ಇದ್ದಾರೆ ನೋಡಿ, ಎಕ್ಸಾಕ್ಟ್ಲಿ ಉಲ್ಟಾ ಇದೆ. ಬೇರೆ ತಾಲೂಕುಗಳು ಕಂಪೇರ್ ಮಾಡಿದ್ರೆ ನಮ್ಮ ತಾಲೂಕುಗಳಿಗೆ ತುಂಬ ತುಂಬ ತೊಂದರೆ ಇದೆ. ಇದನ್ನು ಬಹುಶಃ ಗೊತ್ತಿಲ್ಲ ನನಗೆ. ನೋಡಿ, ಒಂದು ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಅವ್ರನ್ನ, ಸಂತೋಷ್ ಲಾಡ್ ಅವ್ರನ್ನ ನಂಬಿದ್ರೆ ಟ್ರಸ್ಟ್ ಎಷ್ಟು ಇಂಪಾರ್ಟೆಂಟ್ ಅಂದರೆ MLA ಕೆಲಸನೂ ಸಿಗ್ತದೆ, MP ಕೆಲಸನೂ ಸಿಗ್ತದೆ, ಮಿನಿಸ್ಟರ್ ಕೆಲಸನೂ ಕೊಡಿಸ್ತಾರೆ. ಇವತ್ತು ಈ ಕೂಡ್ಲಿಗಿಲ್ಲೇ ಇಲ್ಲ ನರಸಿಂಹಗಿರಿಯಲ್ಲೇ ಏನಾದರೂ ಇದ್ದಿದ್ರೆ ಇವತ್ತು ನಿಮ್ಮ ಮುಂದೆ ನಿಲ್ಲಂಥ ಅವಕಾಶ ಬರ್ತಿರ್ಲಿಲ್ಲ. ಸೊ ದೊಡ್ಡದಾಗಿ ಎಲ್ಲ ಮನೆಗಳಲ್ಲೂ ಸಮಸ್ಯೆಗಳಿರ್ತದೆ, ಪ್ರತಿ ಮನೆಯಲ್ಲೂ ಅವ್ರದ್ದೇ ಆದಂಥ ಸಮಸ್ಯೆಗಳಿರ್ತದೆ. ಆ ಎಲ್ಲ ಸಮಸ್ಯೆಗಳು ನೀವು ತಗೊಂಡು ಇಲ್ಲೇ ಕೆಲಸ ಮಾಡಿ ಇಲ್ಲೇ ದುಡಿಬೇಕು, ಇಲ್ಲೇ ಸಾಯ್ಬೇಕಂತೇನಿಲ್ಲ. ಪರಿಸ್ಥಿತಿಗಳು ಮತ್ತು ವ್ಯವಸ್ಥೆಗಳಿಗೆ ತಕ್ಕಂಗೆ, ಆ ಅನುಕೂಲಕ್ಕೆ ತಕ್ಕಂಗೆ ನೀವು ಎಲ್ಲ ರೆಕ್ಕೆ ಬಿಚ್ಚಬೇಕು, ಹೊರಗೆ ಹಾರಬೇಕು. ಆವಾಗಲೇ ನಿಮಗೆ ಗೊತ್ತಾಗ್ತದೆ. ನಿಮಗೆ ಕೆಲಸ ಅಟ್ಲೀಸ್ಟು ನಿಮ್ಗೆ ಒಂದು ಒಳ್ಳೆಯ ಕಹಿನೋ ಒಳ್ಳೆಯದು ಒಂದು ಅನುಭವ ಸಿಗ್ತದೆ. ಆ ಅನುಭವದ ಮೇಲೆ ಮುಂದಿನ ಜೀವನ ರೂಪ ಆಗುತ್ತೆ, ಅದಕ್ಕೂ ರೂಪುಗೊಳ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಒಂದು ಏನಾದರೂ ಕಲಿಬೇಕಂತಂದರೆ ಇವತ್ತು ಭಾಳ ಜನ ತುಂಬ ಒಳ್ಳೆ ಕಂಪ್ನಿ ಬಂದಿದ್ದಾವೆ, ಮತ್ತು ನಂಬಿಕೆಗೆ ತುಂಬ ಅರ್ಹರಾದಂಥ ಫೌಂಡೇಶನ್ ಈಗ ನಿಮ್ಗೆ ಅಕ್ಷರಾಯ್ ಫೌಂಡೇಶನ್ ಕೂಡ ಅಷ್ಟೇ ಒಂದು ಟ್ರಸ್ಟಿಂದ ಒಂದು ಒಳ್ಳೆ ಸೇವೆ ಕೊಟ್ಟಿರೋದ್ರಿಂದ ಇವತ್ತು ನಮಗೆ ಜನಗಳು ಇಷ್ಟೊಂದು ಇದು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಕೂಡ ತುಂಬ 24x7 ತುಂಬ ಜನಗಳಿಗೆ, ಸೊಸೈಟಿಗೆ ಉಪಯೋಗ ಆಗಂಥ ಕೆಲಸಗಳನ್ನ ಅವರು ಮುಖಾಂತರ ಸಂತೋಷ್ ಲಾಡ್ ಅವರ ಫೌಂಡೇಶನ್ ಮುಖಾಂತರ ಮಾಡ್ತಾ ಇದ್ದಾರೆ. ಅಪರ್ಚುನಿಟಿ ನಿಮಗೆ ದಯಮಾಡಿ ಇದನ್ನ ಒಂದು ಒಳ್ಳೆಯದನ್ನ ಉಪಯೋಗಿಸ್ಕೋಬೇಕಂತ ಹೇಳ್ಬಿಟ್ಟು ನಾನು ನಿಮ್ಮನ್ನೆಲ್ಲ ಕೇಳ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಕೂಡ ನಾವು ಕೌಶಲ್ಯಾಭಿವೃದ್ಧಿಗೆ ನಮ್ಮ ನನಗೆ ನನ್ನ ಮಾನ್ಯ ಸಚಿವರು ನಮ್ಮ ಸಂತೋಷ್ ಲಾಡ್ ಅವರು ಸಚಿವರಾಗ್ತಾರೆ ಅಂತೇಳಿ ನನಗೆ ತುಂಬ ಗೊತ್ತಿತ್ತು. ಆದರೆ ಒಂದು ಕೌಶಲ್ಯಾಭಿವೃದ್ಧಿ ಕೂಡ ಆಗ್ತಾರೆ ಅಂತೇಳಿ ನಂಗೆ ತುಂಬ ಆಸೆ ಇತ್ತು. ಯಾಕೆಂದರೆ ಸ್ಕಿಲ್ ಒಂದು ತುಂಬ ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ, ಕಲೆ, ಕೌಶಲ್ಯತೆ. ಸೊ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟು, ಅದನ್ನು ಕಲಿಬೇಕು ನಾವು ಯಾವುದಾದ್ರೂ ಇದರಲ್ಲಿ ಆಗಿರ್ಬೋದು. ಸೊ ಅಂಥದ್ದು ಒಂದು ಅದು ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ಆ ಕೌಶಲ್ಯಾಭಿವೃದ್ಧಿ ಅಂದರೆ ಏನು, ಯಾವ ರೀತಿ ಉಪಯೋಗ ಆಗುತ್ತೆ ಅಂತೇಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಅವ್ರಿಗೆ ಸಿಕ್ಕು ಇನ್ನೂ ಇಂಥ ಬೃಹತ್ ಕಾರ್ಯಗಳು ಕೂಡ ನಾನು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಮಾಡಲಿ ಅಂತ ಹೇಳ್ತಾ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.